ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ.
ಅಮಾವಾಸ್ಯ ಪೂಜೆಯನ್ನು ವಿಜೃಂಭಣೆಯನ್ನಾಗಿ ಆಚರಣೆ ಮಾಡಿದ್ದಾರೆ.
ಭಕ್ತಾದಿಗಳು ಬಂದು ಇಲ್ಲಿ ದೇವಿ ಹತ್ರ ಸ್ಮರಣೆ ಮಾಡಿದರೆ ಸಾಕು, ಆ ದೇವಿಯ ಅನುಗ್ರಹದಿಂದ ಎಲ್ಲರಿಗೂ ಒಳ್ಳೆಯದಾಗಿದೆ. ಪ್ರಹ್ಲಾದ ವರದ ಗೋವಿಂದ.
ಎಲ್ರಿಗೂ ನಮಸ್ಕಾರ. Vishwa Bharathi ಇವತ್ತೊಂದು ಧಾರ್ಮಿಕ ಸುದ್ದಿಯನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನ ಪಡ್ತಾ ಇದೆ. ಮುಖ್ಯವಾಗಿ ಸರ್ಜಾಪುರಕ್ಕೆ ಹೊಂದ್ಕೊಂಡಿರುವಂಥ ಕರ್ನಾಟಕ ತಮಿಳುನಾಡು ಗಡಿ ಭಾಗದ ಕಗ್ನೂರಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಇದೆ. ಕೊರಪಾಟಿ ಮನೆತನದ ಸಮುದಾಯದ ಜನರ ಮನೆ ದೇವಸ್ಥಾನ. 7 ವರ್ಷಕ್ಕೆ ನಡೆಯುವಂತಹ ದೊಡ್ಡ ದೇವರ ಇಲ್ಲಿ ತುಂಬ ಫೇಮಸ್ಸು. ಹಾಗೇನೆ ಈ ಸುತ್ತಮುತ್ತ ಭಾಗಗಳ ಸಾವಿರಾರು ಜನ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳೋ ಸಲುವಾಗಿ ಈ ದೇವಸ್ಥಾನಕ್ಕೆ ಬಂದು ವಿಶೇಷ ಪೂಜೆಗಳನ್ನು ನಡೆಸ್ತಾರೆ. ಮುಖ್ಯವಾಗಿ ಅಮಾವಾಸ್ಯೆ ದಿನ ಬಾಗೂರು ಹಾಗೆಯೇ ಸಂಪಂಗೆರೆ ಗ್ರಾಮಗಳ ಕುಟುಂಬಗಳು ಇಲ್ಲಿ ಅಮಾವಾಸ್ಯೆ ದಿನ ವಿಶೇಷ ಪೂಜೆ ನಡೆಸಿದ್ದಾರೆ. ತಮ್ಮ ಇಷ್ಟಾರ್ಥಗಳನ್ನು ದೇವರು ಮುಂದಿಟ್ಟಿದ್ದಾರೆ. ಬನ್ನಿ, ನೀವು ನಿಮ್ಮ ಇಷ್ಟಾರ್ಥಗಳನ್ನು ದೇವರ ಮುಂದೆ ಇಟ್ಟು ದೇವರ ಕೃಪೆಗೆ ಪಾತ್ರರಾಗಿ.
ಈ ದಿನ ಸೋಮವತಿ ಅಮಾವಾಸ್ಯೆ ದಿನ ನಮ್ಮ ಕಗ್ನೂರು ಯಲ್ಲಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಮತ್ತು ವಿಶೇಷವಾಗಿ ಬಾಗೂರು ಗ್ರಾಮದ ಕಿರಣ್ ಕುಮಾರ್ ಅವರು ಇವತ್ತಿನ ದಿವಸ ಅಭಿಷೇಕ ಪೂಜೆಯನ್ನು ಬಹಳ ಅಮಾವಾಸ್ಯೆ ಪೂಜೆಯನ್ನು ವಿಜೃಂಭಣೆಯನ್ನಾಗಿ ಆಚರಣೆ ಮಾಡಿದ್ದಾರೆ. ಅವರಿಗೆ ಅವ್ರ ಕುಟುಂಬಕ್ಕೆ ಆ ದೇವಿ ಎಲ್ಲವನ್ನು ಸಕಲವನ್ನು ಕೊಟ್ಟು ಹಾರೈಸಲಿ ಅಂತ ಬೇಡ್ಕೊಳ್ತಾ, ಇವಾಗ ನೀವು ಕೇಳಿದ ಪ್ರಕಾರ ನಾವು ಟ್ರಸ್ಟ್ ಓಪನ್ ಮಾಡಿದ ಮೇಲೆ ಎಲ್ಲ ಟ್ರಸ್ಟ್ ವತಿಯಿಂದ ಸಂಘ ಓಪನ್ ಆಗಿ ಟ್ರಸ್ಟ್ ಅಧ್ಯಕ್ಷತೆಯಲ್ಲಿ ನಾವು ಮತ್ತು ಕಾರ್ಯದರ್ಶಿಯವರಾದ ಗೋಪಾಲಣ್ಣ, ಎಲ್ಲ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಮತ್ತು ಟ್ರಸ್ಟ್ ಸೇರಿರ್ತಕ್ಕಂಥ ದೇವರಿಗೆ ಸೇರಿರ್ತಕ್ಕಂಥ ಎಲ್ಲ ಜನರ ಸಹಕಾರ ಮಾಡಿದ್ದಾರೆ. ಹಾಗಾಗಿ ದೇವಸ್ಥಾನನೂ ಇಂಪ್ರೂವ್ಮೆಂಟ್ ಆಗಿದೆ. ಇವಾಗ ಸಮುದಾಯ ಭವನಕ್ಕೆ ನಾವು ಅಂದ್ಕೊಂಡಿದ್ದೆ ಒಂದು 5 ಲಕ್ಷ 6 ಲಕ್ಷ ಖರ್ಚಲ್ಲಿ ನಾವೊಂದು ಸಿಂಪಲ್ಲಾಗಿ ಮಾಡೋಣ ಅಂತ. ನಮ್ಮ ಗೋಪಾಲಣ್ಣವರು ಇದರಿಂದ ಅವರ ಶ್ರಮ ಅದಕ್ಕೆ ಅಧಿಕವಾಗಿದೆ. ಅವರೊಬ್ಬರನ್ನೇ ಇದು ಮಾಡಿದ್ರೆ ಆಗಲ್ಲ. ಅದಕ್ಕೆಲ್ಲರೂ ಸಹ ನಾವೆಲ್ಲ ಕೈ ಜೋಡಿಸಿ ಇನ್ನೂ ನಾವು ತನು ಮನೋ ಸಹಾಯವನ್ನು ಮಾಡಿ ಗ್ರಾಮಗಳಲ್ಲಿರ್ತಕ್ಕಂಥ ಜನರು ಇದೇ ಒಂದು ಆಹ್ವಾನ ಅಂತ ತಿಳ್ಕೊಂಡು ತಮ್ಮ ತಮ್ಮ ಮನೆಗಳಲ್ಲಿ ಕೂತ್ಕೊಂಡ್ರೆ ಆಗಲ್ಲ. ಯಾರು ಗೋಪಾಲಣ್ಣ ಆಗಲಿ, ಶೇಖರ್ ಆಗಲಿ, ಇಲ್ಲ ಕಮಿಟಿಯವರು ಯಾರು ಮನೆಗಳಿಗೆ ಹೊತ್ಕೊಳ್ಳೋಗಕ್ಕೇನು ನಾವು ನಿಮ್ಮನ್ನ ಕೇಳ್ತಾ ಇಲ್ಲ. ದೇವರ ಒಂದು ಅಭಿವೃದ್ಧಿಗೆ ಆ ಒಂದು ಕೆಲಸ ಕಾರ್ಯ ಇಲ್ಲಿ ಸಮುದಾಯ ಭವನ ಆದರೆ ಬಡಬಗ್ಗರು ಒಂದು ಮದುವೆ ಮಾಡ್ಬೋದು, ಒಂದು ಯಾವ ಮಾಡ್ಬೋದು, ಒಂದು ಬರ್ತ್ಡೇ ಫಂಕ್ಷನ್ ಸೆಲೆಬ್ರೇಟ್ ಮಾಡ್ಕೋಬೋದು, ಎಲ್ಲ ಅನುಕೂಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾವೆ.
ತಲೆಗೂದಲು ಶಾಸ್ತ್ರ ಮಾಡ್ಕೋಬೋದು, ಕಿವಿ ಚುಚ್ಚೋದು.
కానీ మంగళవారం కానీ మొదలంటూను పౌర్ణమికి అమావాస్య పూజ చేస్తూ ఉంటారు. ఇప్పుడేమంటే కన్నా శుక్రవారం మంగళవారము పౌర్ణమి అమావాస్యలు అన్ని రోజులు కొంచెం బాగా నడుస్తాను. ఇట్లా ఉంది. మనం అనుకోయింది ఒకటి, అది అయ్యేదే పోతా ఉంది. అసలు
ఆ దేవుని కృప బాగుందా?
కృప బాగుంది.
ఇంకా అనుకూలం కావాలా, ఏం కావాలా?
ఇంకా అనుకూలం కావాలి కదా.
ಶ್ರೀ ಕಗ್ನೂರು ದೇವಾಲಯದಲ್ಲಿ ಪ್ರಸಿದ್ಧವಾಗಿ ಆಗಿರುವಂತಹ ಶ್ರೀ ಯಲ್ಲಮ್ಮ ದೇವಿಯ ಸನ್ನಿಧಾನದಲ್ಲಿ ಪ್ರತಿನಿತ್ಯವೂ ಕೂಡ ಪೂಜಾಗಳು ನಡೆದು, ಪ್ರತಿ ಮಂಗಳವಾರ, ಶುಕ್ರವಾರ ವಿಶೇಷವಾಗಿ ಪಂಚಾಮೃತ ಅಭಿಷೇಕಗಳು ಕೂಡ ನಡೀತಾ ಇರ್ತದೆ. ಹಾಗಾಗಿ ಈ ಒಂದು ಸನ್ನಿಧಾನದಲ್ಲಿ ಎದುರುಪಾಳ ಗೋತ್ರದಾಗಿರುವಂತಹ ಪ್ರತಿ ಮನೆ ದೇವರಿಗೆ ಸಂಬಂಧಪಟ್ಟಿದಂತಹ ಭಕ್ತಾದಿಗಳು ಕೂಡ ವಿಜೃಂಭಣೆಯಾಗಿ ಪ್ರತಿ ಪ್ರತಿ ವಾರ ಕೂಡ ಅಭಿಷೇಕಗಳು, ಅಲಂಕಾರಗಳು, ಅನ್ನದಾನಗಳು ಸಮೇತ ನೆರವೇರಿಸುತ್ತಾರೆ. ಹಾಗಾಗಿ ಅವರವರ ಇಚ್ಛೆ ಏನಿದೆಯೋ, ಅವರು ಯಾವುದೇ ಒಂದು ಕಾರ್ಯಕ್ಕೆ ಮೊದಲು ಹೋಗಬೇಕಂತಂದರೂ ಕೂಡ ಆ ದೇವಿಯ ಸನ್ನಿಧಾನಕ್ಕೆ ಬಂದು ಆ ದೇವಿಯ ದರ್ಶನವನ್ನು ಪಡೆದುಕೊಂಡು ಆ ದೇವಿಯ ಹತ್ರ ವರವನ್ನು ಪಡೆದುಕೊಂಡು ಹೋಗಿದ್ದೇ ಆದರೆ ಅವರ ಕೆಲಸ ಕಾರ್ಯಗಳಲ್ಲಿ ಎಲ್ಲವೂ ಕೂಡ ವಿಜಯವಂತವನ್ನು ಗಳಿಸ್ತಾ ಇದ್ದಾರೆ. ಅದೇ ರೀತಿ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಪ್ರತಿಯೊಬ್ಬರು ಭಕ್ತಾದಿಗಳು ಬಂದು ಈ ಒಂದು ದೇವಿಯ ದರ್ಶನವನ್ನು ಪಡೆದುಕೊಂಡು ಸಕಲ ಸೌಭಾಗ್ಯವನ್ನು, ಆಯುರಾರೋಗ್ಯವನ್ನು, ನೆಮ್ಮದಿಯನ್ನು, ಮಕ್ಕಳನ್ನು, ವಿದ್ಯಾ, ಉದ್ಯೋಗ, ಕಲ್ಯಾಣ, ಸಂತಾನ ಇತ್ಯಾದಿ ಏನೇ ಒಂದು ಬೇಡಿಕೆಗಳಿದ್ದರೂ ಕೂಡ ಭಕ್ತಾದಿಗಳು ಬಂದು ಇಲ್ಲಿ ದೇವಿ ಹತ್ರ ಸ್ಮರಣೆ ಮಾಡಿದರೆ ಸಾಕು, ಆ ದೇವಿಯ ಅನುಗ್ರಹದಿಂದ ಎಲ್ಲರಿಗೂ ಒಳ್ಳೆಯದಾಗಿದೆ. ಹಾಗಾಗಿ ತಾವು ಕೂಡ ಯಾರ್ಯಾರು ಇನ್ನೂ ಇನ್ನೂ ದೇವಿಯ ದರ್ಶನವನ್ನು ಪಡೆದುಕೊಂಡಿಲ್ವೋ ಆದಷ್ಟು ಬೇಗ ಬಂದು ಆ ದೇವಿಯ ಅನುಗ್ರಹವನ್ನು ಪಡೆದುಕೊಂಡು ಆ ದೇವಿಯ ಅನುಗ್ರಹವು ಕೂಡ ವರಪ್ರಸಾದದಿಂದ ನಿಮಗೆಲ್ಲವೂ ಕೂಡ ಈಡೇರಲಿ. ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ.